ನೀವು ನೋಡುತ್ತಿರುವ ಈ ಚಿತ್ರಣ ಕರುಳು ಹಿಂಡುವ ಕಣ್ಣೀರಿನ ವ್ಯಥೆಯ ಘಟನೆಗೆ ಜೀವಂತ ಸಾಕ್ಷಿಯಾಗಿದೆ. ಕಿತ್ತು ಹಾಕಲ್ಪಟ್ಟ ಈ ಮನೆ ಅಧಿಕಾರಿಗಳ ಕರ್ತವ್ಯಲೋಪಕ್ಕೆ ಹಿಡಿದ ಕನ್ನಡಿಯಾಗಿದೆ. ಅಧಿಕಾರಿಗಳ ಅಂಧತ್ವಕ್ಕೆ ಪ್ರತಿಬಿಂಬವಾಗಿದೆ. ಹೌದು ವೀಕ್ಷಕರೇ, ಬೂದಗುಂಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಾಲಸಮುದ್ರ ಗ್ರಾಮದ ಸರ್ಕಾರಿ ಶಾಲೆಯ ಪಕ್ಕದಲ್ಲಿರುವ ಅನಧಿಕೃತ ಶೆಡ್ಗಳ ತೆರವು ಕಾರ್ಯದಲ್ಲಿ ಅಧಿಕೃತ ಮನೆಯನ್ನೇ ಕಿತ್ತು ಹಾಕಿದ್ದಾರೆ ಅಧಿಕಾರಿಗಳು. ನೀಲಮ್ಮ ಎನ್ನುವ ಬಡ ಮಹಿಳೆಗೆ ಸರ್ಕಾರವೇ ಮನೆ ನೀಡಿತ್ತು, ಅಧಿಕೃತ ದಾಖಲೆಗಳು ಕೂಡ ನೀಡಿತ್ತು. ಆದರೆ ಅದೇ ಸರ್ಕಾರಿ ಅಧಿಕಾರಿಗಳು ಮನೆಯನ್ನೇ ನಿರ್ದಾಕ್ಷಿಣ್ಯವಾಗಿ ಜೆಸಿಬಿಯಿಂದ ಕಿತ್ತು ಹಾಕಿದ್ದಾರೆ. ಇದರಿಂದಾಗಿ ನೀಲಮ್ಮನ ಬದುಕು ಅಕ್ಷರಶಃ ಬೀದಿಪಾಲು ಮಾಡಿದ್ದಾರೆ ಅಧಿಕಾರಿಗಳು.
ಬೀರುಗಳ.
ನೀಲಮ್ಮ ಇವರಿಗೆ ಪತಿ ಇಲ್ಲ, ಮೂರು ಜನ ಹೆಣ್ಣು ಮಕ್ಕಳು. ಕಿತ್ತು ತಿನ್ನುವ ಬಡತನದ ನಡುವೆ ಕುಟುಂಬದ ನಿರ್ವಹಣೆ ಮಾಡಲು ಮಕ್ಕಳನ್ನು ಹಾಸ್ಟೆಲ್ಗಳಿಗೆ ಬಿಟ್ಟು ಬೆಂಗಳೂರಿಗೆ ಗೂಳೆ ಹೋಗಿದ್ದಳು ನೀಲಮ್ಮ. ಊರಿಗೆ ಬರುವಷ್ಟರಲ್ಲಿ ಇಡೀ ಮನೆಯನ್ನೇ ನೆಲಸಮಗೊಳಿಸಿದ್ದಾರೆ ಅಧಿಕಾರಿಗಳು. ಮಕ್ಕಳ ವಿದ್ಯಾಭ್ಯಾಸದ ಹಲವು ದಾಖಲೆಗಳು ಇದೇ ಮನೆಯಲ್ಲಿ ನೆಲಸಮವಾಗಿವೆ. ಅಧಿಕಾರಿಗಳೇ ನೆಲಸಮಗೊಳಿಸಿದ್ದಾರೆ. ಮನೆಯನ್ನು ಕಿತ್ತು ಹಾಕಿದ ಅಧಿಕಾರಿಗಳ ವಿರುದ್ಧ ಧ್ವನಿಯನ್ನು ಮಾಡಲಾರದೆ ಬಡಪಾಯಿ ಮಹಿಳೆ ತನಗಾದ ಅನ್ಯಾಯಕ್ಕೆ ಕಣ್ಣೀರು ಸುರಿಯುತ್ತಿದ್ದಾರೆ. ಕಳೆದೆರಡು ದಿನಗಳಿಂದ ಬೂದಗುಂಪ ಗ್ರಾಮ ಪಂಚಾಯಿತಿಯಲ್ಲಿಯೇ ವಾಸ್ತವ್ಯ ಹೂಡಿದ್ದಾರೆ. ಅಧಿಕಾರಿಗಳು ಮಾಡಿರುವ ತಪ್ಪಿನಿಂದ ನೀಲಮ್ಮ ಇವರ ಬದುಕು ಬೀದಿ ಪಾಲಾಗಿದೆ. ಈ ಕೂಡಲೇ ಅಧಿಕಾರಿಗಳು ಈ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡುವುದು ಅನಿವಾರ್ಯ.
ನಾವು ಬಡವರು ಎಲ್ಲಿ ಬೇಕಾದ್ರೆ ದುಡಿಯಕ್ಕೆ ಹೋಗಿರ್ತೀವಿ ಮಕ್ಳ ಸಲುವಾಗಿ. ಏನು ಮಾಡ್ಬೇಕು ನಾವು?
ಇರ್ಲಿ ಬಿಡ, ಮಾಡಬೇಡ.
ಯಾ ಬೆಳಗಿಂದ ಇಲ್ಲಿ ಬಂದು ಪಂಚಾಯ್ತಿಗೆ ಕುಂತೀವಿ. ಪಂಚಾಯ್ತಿಗೆ ಕುಂತ್ರೆ ಯಾರೂ ನಮ್ಮನ್ನು ಕೇರ್ ಮಾಡಿಲ್ಲ.
ಹ್ಞೂ
ಈಗ ಈಗ ಬಂದಾರೆ ಎಲ್ಲರೂ ಆರು ಗಂಟೆಗೆ.
ಹ್ಞೂ
ಮುಂಜಾನೆ ಯಾರು ಕುಂತರು ಯಾರೂ ಕೇರ್ ಮಾಡಿಲ್ಲ. ಅಲ್ಲಿ ತಂಗಡಿ ತಕ ಹೋಗಿದ್ವಿ, ಅಲ್ಲಿ ಅವರು ನಮಗೆ ಕೈಗೆ ಸಿಗಲಿಲ್ಲ. ಹೋಗಿ ಏನಾರ ಮಾತಾಡ್ಬೇಕು, ಏನಾರ ಸಹಾಯ ಕೇಳೋಣ ಅಂತ ಹೋಗಿದ್ವಿ, ಅಲ್ಲಿ ಕೈಗೆ ಸಿಗಲಿಲ್ಲ.
ಹ್ಞೂ
ತಹಸೀಲ್ದಾರ್ ಆಫೀಸ್ಗೆ ಹೋಗಿದ್ವಿ, ಅಲ್ಲಿ ಕೈಗೆ ಸಿಗಲಿಲ್ಲ. ಬಂದು ಇಲ್ಲಿ ಹನ್ನೆರಡುವರೆಗೆ ಇಲ್ಲಿ ಬಂದು ಕುಂತೀವಿ.
ಹ್ಞೂ
ಹನ್ನೆರಡುವರೆಗೆ ಬಂದು ಕುಂತರು ಯಾರೂ ನಮಗೇನು ಕೇರ್ ಮಾಡಿಲ್ಲ. ಅಷ್ಟೇ ಹೇಳಿದರು. ನಾವು ಪಿ ಡಿ ಒ ಸರಿಗೆ ಫೋನ್ ಹಚ್ಚಿ ಕೇಳಿದ್ರೆ P D P D O ಸರಿಗೆ ಫೋನ್ ಹಚ್ಚಿ ಕೇಳಿದ್ರೆ ಅವರು ನಮ್ಗೆ ಪಂಚಾಯ್ತಿಗೆ ಇಟ್ಕೊಳಕ್ಕೆ ಬರೋಂಗಿಲ್ಲಮ್ಮ ಅಂದರು.
ಹ್ಞೂ
ಪಂಚಾಯ್ತಿಗೆ ಇಟ್ಕೊಳಕ್ಕೆ ಬರೋಲ್ಲ ಅಂದ್ರೆ ನಾವು ಎಲ್ಲಿ ಹೋಗೋಣ ಸರ್, ನಮ್ಗೆ ಮನೆ ಇಲ್ಲ, ಬೀದಿ ಪಾಲು ಮಾಡಿದ್ರು ಕಿತ್ತು, ನಾವು ಎಲ್ಲಿ ಹೋಗೋಣ ಅಂತ ಕೇಳಿದ್ರೆ ನಮಗೆ ನೋಡೋಣಮ್ಮ, ಏನಾರ ಒಂದು ದಾರಿ ಮಾಡ್ತೀವಿ ಅನ್ನೋ ಮಾತು ಅಂದರು.
ಹ್ಞೂ.
ಮತ್ತು ಈಗ ಅಲ್ಲಿ ತನಕ ಇಲ್ಲೇ ಇರ್ತೀವಿ ಅಂದ್ರೆ ಹಂಗೆ ಇರಕ್ಕೆ ಬರೋಂಗಿಲ್ಲಮ್ಮ, ಅಲೋವಿಲ್ಲ ಅಂದರು.
ಈಗ ಅದು ನಿಮ್ಮದು ಜಂತ ಮನೆನಮ್ಮ?
ಹಾಂ, ಅದು ಜನತಾ ಮನೆ.
ಜಂತ
ನಮಗೆಲ್ಲ ಡಾಕ್ಯುಮೆಂಟ್ ಇದ್ರೂ ಈ ಥರ ಕಿತ್ತು ನಮ್ಮನ್ನು ಬೀದಿಗೆ ತಂದು ನಿಂದ್ರಿಸ್ಯಾರ.
ಎಷ್ಟು ವರ್ಷ ಆತಮ್ಮ ಜಂತ ಮನೆ ಬಂದು?
ಜನತಾ ಮನೆ ಬಂದು ಆಗಲೇ ಹದಿನೆಂಟು ವರ್ಷ ಆಯಿತು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ನಿಮಗೆ ನೀವು ಕಿತ್ತೋತ್ನಾಗ ಇದ್ದೀರಾ ಊರಲ್ಲಿ?
ಇಲ್ಲ ಇಲ್ಲ, ಕಿತ್ತೋ ಹೊತ್ನ್ಯಾಗ ಇಲ್ಲ, ನಾವು ಬೆಂಗ್ಳೂರಾಗಿದ್ದೀವಿ.
ಹ್ಞೂ
ಕಿತ್ತೋ ಹೊತ್ನ್ಯಾಗ ಇದ್ರೆ ನಾವು ಏನಾರು ಮಾಡ್ತಿದ್ವಿ. ನಮಗೆ ಅಡ್ಗೆ ಮಾಡಕ್ಕೆ ಒಂದು ಪಾತ್ರೆ ಇಲ್ಲ, ಏನೇನಿಲ್ಲ. ಒಂದು ಗ್ಯಾಸ್ ಇತ್ತು ಮನ್ಯಾಗ, ಏನೋ ಒಂದು ಸರ್ಕಾರದಿಂದ ಗ್ಯಾಸ್ ಕೊಟ್ಟಿದ್ದರು. ಆ ಗ್ಯಾಸು ಎಲ್ಲ ಸಿಲಿಂಡ್ರು ಒಡ್ದು ತುಂಡು ತುಂಡು ಮಾಡ್ಯಾರ. ಮನ್ಯಾಗ ಸಾಮಾನು ಅಡ್ಗೆ ಮಾಡ್ಕ್ಯಂಡು ತಿನ್ನಕ್ಕೆ ಸಾಮಾನಿಲ್ಲ, ಏನೇನು ಇಲ್ಲ.
ಹ್ಞೂ ಹ್ಞೂ
ನಾವು ಈಗ ಎದ್ರಾಗ ಮಾಡ್ಕ್ಯಂಡು ತಿನ್ಬೇಕು, ಎಲ್ಲಿರ್ಬೇಕು? ಬೀದಿ ಪಾಲಾಗಿ ಹೋಗೀವಿ.
ಹ್ಞೂ ಹ್ಞೂ.
ಮೂರು ಮಕ್ಳು ಅದಾರ. ಮೂರು ಮಕ್ಕಳಿಗೆ ಏನೋ ಒಂದು ನಮ್ಮ ನೆಮ್ಮದಿಯಿಂದ ದುಡಿದು ಎಜುಕೇಷನ್ ಕೊಡಿಸ್ತಿದ್ದೆ. ಅದನ್ನು ಎಜುಕೇಷನ್ ಡಾಕ್ಯುಮೆಂಟ್ ಅಂತೂ ಒಂದು ಇಲ್ಲ. ಎಲ್ಲ ಹ್ಞೂ, ಎಲ್ಲ ಅದ್ರಾಗೆ ಇದ್ದವು.
ಅದ್ರಾಗ ಇದ್ವಾ ಡಾಕ್ಯುಮೆಂಟ್ಸು? ಹ್ಞೂ
ಎಲ್ಲ ಟಿ ಸಿ ಪಾಸಿ ಎಲ್ಲ ಅದ್ರಾಗೆ ಇದ್ದವು. ಹರ್ದು ತುಂಡು ತುಂಡಾಗಿದ್ದಾವೆ. ಮೂರು ನಾಲ್ಕು ತೊಲೆ ಬಂಗಾರ ಇತ್ತು, ಅತ್ತೆ ಮಾವ ಮಾಡಿದ ಮಾಡಿದ್ದು. ಅದು ಬಂಗಾರ ಎಲ್ಲ ಜಳ ಜಳ ಅದು ಹೋಗೈತಿ, ನಮಗೆ ಕೈಗೆ ಸಿಕ್ಕಿಲ್ಲ.
ಹ್ಞೂ.
ಮಗಳು ಮುಂದಿನ ತಿಂಗ್ಳು ಮದುವೆ ಐತಿ. ಆ ಮದುವೆಗೆ ಅಂತೇಳಿ ಒಂದು ಮೂರು ಲಕ್ಷ ರೂಪಾಯಿ ತಂದಿಟ್ಟಿದ್ದು ಮನ್ಯಾಗ, ಅದು ಇಲ್ಲ. ಅದು ಅದು ಜಳ ಜಳ ಆಗೋಗೈತಿ, ಏನೂ ಇಲ್ಲ. ಈಗ ನಾವು ಮುಂದೆ ಮಕ್ಳು ಮಕ್ಳ ಮದ್ವೆ ಹೆಂಗೆ ಮಾಡಬೇಕು, ಏನು ಮಾಡಬೇಕು? ಈಗ ಡೇಟ್ ಫಿಕ್ಸ್ ಮಾಡ್ಯಾರ ಮುಂದಿನ ತಿಂಗ್ಳು. ಈಗ ಏನು ಮಾಡ್ಬೇಕಂತನ ದಾರಿ ತಿಳಿದಂಗೆ ಕೂತ್ಕೊಂಡೀವಿ.
ಸರ್, ಏನು ರೀ ಸಮಸ್ಯೆ ನೀಲಮ್ಮ ಅವ್ರದ್ದು ಮನೆ ಕಿತ್ಸ್ಯಾರ ಅಂತೇಳಿ ಎಲ್ಲ?
ಸಮಸ್ಯೆ ಏನು ಸರ, ಇದು ಎರಡು ಸಾವಿರ ಹತ್ತೊಂಬತ್ತರಾಗ ಪಂಚಾಯತ್ಯಾಗ ಇವ್ರಿಗೆ ಎಂಟ್ರಿ ಮಾಡಿ ಕೊಟ್ಟಿದ್ರು. ಅದು ಇವಾಗ ಅವಾಗ ಏನೋ ಇವ್ರು ಬಡ್ರು ಅದಾರ ಅಂತೇಳಿ ಎರಡು ಸಾವಿರ ಹತ್ತೊಂಬತ್ತರಾಗ ಅವು ಇರ್ತಕ್ಕಂಥ ಅಧ್ಯಕ್ಷರು, ಪಿ ಡಿ ಒ ಮತ್ತು ಇವರಿಗೆ ಅವಾಗ ठराವ್ ಮಾಡಿ ಇವ್ರಿಗೆ ಅಲ್ಲಿ ಇರಕ್ಕೆ ಒಂದು ಸ್ಥಳ ವ್ಯವಸ್ಥೆ ಮಾಡಿ ಕೊಟ್ಟಿದ್ರು.
ಸ್ವಂತ ಮನೆಯನ್ನು ಕೊಟ್ಟಿದ್ರೇನು ರೀ?
ಜನತೆ ಮನೆನ ಹಾಕಿ ಕೊಟ್ಟಿದ್ರು.
ಹ್ಞೂ
ಅದು ಇವಾಗ ಸಾಲಿ ಆವರಣ ಅಂತೇಳಿ ಬಿ ಒ ಹೆಸರಲ್ಲಿ ಪಾಣಿ ಐತೆ.
ಹ್ಞೂ
ಅದ್ರ ಸಂಬಂಧಪಟ್ಟಂತೆ ಅಧಿಕಾರಿಗಳು, ಬಿ ಒ ಮತ್ತು ತಹಶೀಲ್ದಾರರು, ಎಲ್ಲ ಅಧಿಕಾರಿಗಳು ಸೇರಿ ಅದನ್ನು ಸಾಲಿಗೆ ಉಳ್ಸೋಕ್ಕಾಗಿ ಸುತ್ತಲ ಕಡೆ ಇರ್ತ ಇರ್ ಇರ್ತಂಥ ಜಾಗಗಳನ್ನು, ಶೆಡ್ಡುಗಳನ್ನು ತೆರವುಗೊಳಿಸಿ ಈ ಬಡ ಕುಟುಂಬವನ್ನು ಬೀದಿಗೆ ಆಯಾರ ಇವರು ಇಲ್ಲ ಅಂತ ಹೇಳಲ್ಲ.
ಹ್ಞೂ
ಆದ್ರೆ ಇವರಿಗೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಆಶ್ರಯ ಯೋಜನೆ ಜಾಗ ಐತಿ.
ಹ್ಞೂ
ಇವ್ರಿಗೆ ನಾಳೆ ನಾವೇ ಖುದ್ದು ಸುಸವಾತೆ ಹೋಗಿ ಅವ್ರಿಗೆ ಜಾಗ ತೋರಿಸಿ ಶೆಡ್ ಹಾಕಿ ಕೊಟ್ಟು ಅವ್ರಿಗೆ ಇರೋಕೆ ವ್ಯವಸ್ಥೆ ಮಾಡಿ ಕೊಡ್ತೀವಿ.
ಹ್ಞೂ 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 ಹ್ಞೂ.
ಅವರು ನಮ್ಮವರೇ.
ಅಂದರೆ ಇವರು ಇವ್ರ ಗಮನಕ್ಕೆ ತಂದಿದ್ದಿಲ್ಲೇನು ರೀ ಪಂಚಾಯ್ತಿಯವರು?
ಇಲ್ರಿ, ಪಂಚಾಯತ್ ಕಡ್ಲಾಸಿ ಮೂರು ಸಲ ನೋಟಿಸ್ ಕೊಟ್ಟಾರ, ಎರಡು ತಿಂಗ್ಳ ಕಡ್ಲಾಸಿ. ಇವ್ರು ಬಡವ್ರು ಬೆಂಗ್ಳೂರು ದುಡಿಯೋಕೆ ಹೋಗ್ಯಾರಲ್ಲ, ಇವರಿಗೆ ಮತ್ತೆ ದುಡಿಯೋ ಇದ್ರಾಗ ಬರೋಕ್ಕಾಗಿಲ್ಲ.
ಹ್ಞೂ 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 ಹ್ಞೂ
ಹಂಗಾಗಿ ಏಕಾಏಕಿ ತಹಸೀಲ್ದಾರ್ ಎಲ್ಲರೂ ಹೊಂಟು ಬಿದ್ದು ತೆರವುಗೊಳಿಸಕ್ಕೆ ಅವ್ರಿಗೆ ತೊಂದರೆ ಆಗೈತೆ.
ಹ್ಞೂ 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 ಹ್ಞೂ.
ಆದ್ರೆ ನಾವು ಆಶ್ರಯ ಯೋಜನೆ ಐತಿ ನಮ್ಮ ಪಂಚಾಯತ್ ಕಡ್ಲಾಸಿ ಅವ್ರಿಗೆ ಶೆಡ್ ಹಾಕಿ ಆ ಕುಟುಂಬಕ್ಕೆ ಒಳ್ಳೇದು ಮಾಡಿಕೊಡೋ ಜವಾಬ್ದಾರಿ ನಮ್ಮದು.
ಈಗ ತೆರವುಗೊಳಿಸೋ ಟೈಮಿಗೆ ನಿಮ್ಗೆ ಮಾಹಿತಿ ಗೊತ್ತಿತ್ತಾ ಇಂಥ?
ಮಾಹಿತಿ ನಮಗೆ ಏನು ಹೇಳಿಲ್ಲ ಸರ್.
ಹ್ಞೂ
ನೋಟಿಸ್ ಕೊಡಂತ ಪಿ ಡಿ ಒ ಹೇಳ್ಯಾರ, ಪಿ ಡಿ ಒ ನೋಟಿಸ್ ಕೊಟ್ಟಾರ, ಮಾಡ್ಯಾರ. ಅಲ್ಲ, ಅದು ಬಿ ಒ ಹೆಸ್ರಲ್ಲಿ ಪಾಣಿ ಐತಿ, ಸಾಲಿ ಉಳಿಸ್ಬೇಕಂತ ಅವರು ಅವ್ರ ಕರ್ತವ್ಯ ಅವ್ರು ಮಾಡ್ಯಾರ.
ಹಾಂ ಹಾಂ. ಅಲ್ಲ ರೀ, ಹಂಗಲ್ಲ. ಈಗ ಅದು ಜೆ ಸಿ ಬಿ ತಂದು ತೆರವುಗೊಳಿಸೋ ಟೈಮ್ಗೆ ನಿಮ್ಗೆ ಗೊತ್ತಿತ್ತಾ ಅದು ಮಾಹಿತಿ?
ಇಲ್ಲ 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 ಸರ್, ಗೊತ್ತಿಲ್ಲ.
ನಿಮ್ಗೆ ಗೊತ್ತಿದ್ದಿಲ್ಲ.
ನಮಗೆ ಗೊತ್ತಿಲ್ಲ ರೀ.
ನಿಮ್ಗೆ ಯಾವಾಗ ಗೊತ್ತಾಯಿತು ಅದು?
ಮುಂಜಾನೆ ಏಳು ಗಂಟೆಗೆ ಗೊತ್ತಾಯ್ತು ಸರ್. ಅದು ಪಿ ಡಿ ಒ ಅವ್ರಿಗೆ ಗೊತ್ತಿತ್ತು, ಹೇಳಿದ್ರು ಆಲ್ಮೋಸ್ಟ್.
ಹ್ಞೂ ಹಾಂ
ಇದು ಮುಂಜಾನೆ ನಾವು ಏಳುವರೆ ಎಂಟು ಗಂಟೆಗೆ ಹೋದ ತಟ್ಟಿಗೆ ತಹಸೀಲ್ದಾರ್ ಬಂದು ಇದು ಮಾಡ್ಯಾನ ರೀ.
ಹಾಂ ಹಾಂ ಹಾಂ.
ಯಾಕಂದ್ರೆ ಬಿ ಒ ಹೆಸ್ರಲ್ಲಿ ಪಾಣಿ ಐತಿ, ಸ್ಕೂಲ್ ಜಾಗ ಉಳಿಸ್ಬೇಕಂತೇಳಿ ಮಾಡ್ಯಾರ ಅವರು.
ಓಕೆ.
ಹ್ಞೂ ಇವಾಗ ಇವ್ರಿಗೆ ಏನು ಅನ್ಯಾಯ ಆಯ್ತಲ್ಲ, ಇವ್ರಿಗೆ ಆಶ್ರಯ ಯೋಜನೆ ಜಾಗ ಐತಿ, ನಾವು ಪಂಚಾಯತ್ನಾಗ ಎಂಟ್ರಿ ಮಾಡಿ ಇವ್ರಿಗೆ ಶೆಡ್ ಹಾಕಿ ಕೊಡೋ ಜವಾಬ್ದಾರಿ ನಮ್ಮದು.
ಹಾಂ ಹಾಂ. ಹ್ಞೂ ಹ್ಞೂ.